ವಾಲ್ಮೀಕಿ ನಿಗಮದ ಬಹುಕೋಟಿ ಭ್ರಷ್ಟಾಚಾರ ಹಗರಣವನ್ನು ಆರೋಪಿಸಿ ಮೈಸೂರಿನಲ್ಲಿ ಬಿಜೆಪಿ ಎಸ್ಟಿ ಮೋರ್ಚಾ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಮೈಸೂರಿನ ಡೈರಿ ಸರ್ಕಲ್ನಿಂದ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಪ್ರತಿಭಟನೆ ರ್ಯಾಲಿ ನಡೆಸಲಾಯಿತು. ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕಲು ಯತ್ನಿಸಿದ ಬಿಜೆಪಿಯ ಮುಖಂಡರು ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ಹಾಗೂ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಸಿ ಚಿಕ್ಕರಂಗನಾಯಕ ಮಾತನಾಡಿ, ಪರಿಶಿಷ್ಟ ಪಂಗಡದ ಅಭಿವೃದ್ಧಿ ನಿಗಮದಲ್ಲಿ ಕೋಟ್ಯಾಂತರ ಹಣವನ್ನ ಹಗರಣ ಮಾಡಿದ್ದಾರೆ. ಸುಮಾರು 187 ಕೋಟಿ ಹಣವನ್ನ ದುರುಪಯೋಗಪಡಿಸಿಕೊಂಡಿದ್ದಾರೆ. ದಲಿತರು ಮತ್ತು ಉಳಿದವರಿಗೆ ಕಾಂಗ್ರೆಸ್ ಸರ್ಕಾರ ಕನ್ನ ಹಾಕುತ್ತಿದ್ದಾರೆ. ಜನರ ಅಭಿವೃದ್ಧಿಗಾಗಿ ಇಟ್ಟಿದ್ದ ಹಣವನ್ನು ಗ್ಯಾರಂಟಿ ಯೋಜನೆಗಳಿಗೆ ಬಳಸಿಕೊಂಡು ಜನರಿಗೆ ಅನ್ಯಾಯ ಮಾಡುತ್ತಿದ್ದಾರೆ ಎಂದು ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆಗೆ ಯತ್ನಿಸಿದ ಪ್ರತಿಭಟನಾಕಾರರನ್ನು ಪೊಲೀಸರು ಬಂಧಿಸಿದ್ದಾರೆ. ಪ್ರತಿಭಟನೆಯಲ್ಲಿ ಶಾಸಕ ಶ್ರೀವತ್ಸ, ಮಾಜಿ ಶಾಸಕ ಎಲ್ ನಾಗೇಂದ್ರ, ಜಿಲ್ಲಾಧ್ಯಕ್ಷ ಮಹದೇವಸ್ವಾಮಿ, ಜಿಲ್ಲಾ ಉಪಾಧ್ಯಕ್ಷ ಚಿಕ್ಕರಂಗನಾಯಕ, ಎಸ್ಟಿ ಮೋರ್ಚಾ ಅಧ್ಯಕ್ಷರಾದ ರಾಮಕೃಷ್ಣ, ಮುದ್ದುಕೃಷ್ಣ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಸಣ್ಣ ಪುಟ್ಟ ದುಡ್ಡಿಗೆ ಇವತ್ತು ಕಣ್ಣಾಕಿ ಸಿದ್ದರಾಮಯ್ಯವರು ನಮ್ಮ ಜನಾಂಗಕ್ಕೆ ಅನ್ಯಾಯ ಮಾಡಿದ್ದಾರೆ. ಇವರನ್ನ ಕ್ಷಮಿಸಲ್ಲ ದೇವರು ಕೂಡ. ಯಾಕೆಂದ್ರೆ ಬಡವರ ದುಡ್ಡು ತಿನ್ಬೇಕ್ರಿ ಇವರು. ತಮ್ಮ ಗ್ಯಾರಂಟಿಗಳನ್ನ ಪೂರೈಸಕ್ಕೋಸ್ಕರ ಇವತ್ತು 11,000 ಕೋಟಿ, ನಮ್ಮ 11,000 ಕೋಟಿನ ನಮ್ಮ ಅನುದಾನನ ಇವರು ಗ್ಯಾರಂಟಿಗಳಿಗೆ ಬಳಸ್ಕೊಂಡ್ರು. ಆಗ್ಲೇ ಎಚ್ಚೆತ್ಕೋಬೇಕಾಗಿತ್ತು. ಇವತ್ತು ಈ ಹಗರಣ ಆಯ್ತಿರ್ಲಿಲ್ಲ. ಅವತ್ತು ಕೂಡ ನಮ್ಮ ಬಿಜೆಪಿ ಅವರು ಹೋರಾಟ ಮಾಡಿದ್ರು, ಜನ ಅರ್ಥ ಮಾಡ್ಕೊಂಡಿಲ್ಲ. ಇವತ್ತು ನೋಡಿ, ಅವತ್ತು ಇದ್ರ ಪರಿಣಾಮ ಇವತ್ತು 187 ಕೋಟಿ ರೂಪಾಯಿ ಹಗರಣನ ಕೂಡ ಇವತ್ತು ದುಡ್ಡನ್ನ ದೋಚಿದ್ದಾರೆ. ಈ ದುಡ್ಡು ಎಲ್ಲೋಗಿದೆ? ಜ್ಯುವೆಲ್ಲರ್ ಶಾಪ್ಗಳಿಗೆ, ಬಾರ್ಗಳಿಗೆ, ಇಂಥದ್ರ ಮುಖಾಂತರ ಹೋಗಿ ತೆಲಂಗಾಣ ಚುನಾವಣೆಗೆ ಬಳಸ್ಕೊಂಡಿದ್ದಾರೆ. ಇವ್ರಿಗೆ ನಾಚಿಕೆ ಆಗ್ಬೇಕು ಈ ಕಾಂಗ್ರೆಸ್ ಸರ್ಕಾರಕ್ಕೆ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇರೋದು ನಮ್ಮ ಇವ್ರ ಹತ್ರ, ಕೋತಿ ತಿಂದು ಮೇಕೆ ಗುರುಸ್ತಂತ ಆ ಥರ ಇವತ್ತು ಸಿದ್ದರಾಮಯ್ಯ ಅವರು ಕೇವಲ ಇವರು ಸಚಿವರನ್ನ ರಾಜೀನಾಮೆ ಕೊಟ್ಟದ್ದಲ್ಲ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಯಾರ ಹತ್ರ ಇದೆ ಸ್ವಾಮಿ? ನಿಮ್ಮ ಹತ್ರ ಇದೆ. ನಿಮ್ಮ ಒಂದು ಅಂಕಿತ ಇದ್ದರೆ, ನಿಮ್ಮ ಆದೇಶ ಇದ್ದರೆ, ನಿಮ್ಮ ಗಮನಕ್ಕೆ ಬರ್ತಾರೆ ಯಾವ ರೀತಿ 187 ಕೋಟಿ ಹೋಯ್ತು? ಇದು ತನಿಖೆ ಆಗ್ಬೇಕು, ಇದು ತಕ್ಕ ಶಿಕ್ಷೆ ಆಗ್ಬೇಕು, ಇದು ನೈತಿಕ ಹೊಣೆ ಹೊತ್ತು ತಾವು ರಾಜೀನಾಮೆ ಕೊಡಬೇಕು. ರಾಜೀನಾಮೆ ಕೊಟ್ಟ ಪಕ್ಷದಲ್ಲಿ ಇವತ್ತು ನಾಯಕ ಜನಾಂಗ ಏನು ಕೇಳಲ್ಲ, ಈ ಜನಾಂಗ ಏನು ದಡ್ರು ಅಂತ ತಿಳ್ಕೊಂಡು ಈ ಜನಾಂಗಕ್ಕೆ ನೀವು ಮೋಸ ಮಾಡಕ್ ಹೊರಟಿದಾರಲ್ಲ. ನೀವು ಹೇಳೋದು ಬಾಯಲ್ಲಿ ವೇದ ಹೇಳೋದಂಗೆ ಹೇಳೋದು, ಮಾಡೋದು ನೋಡ್ರೆ ಈ ಥರದ ಕೆಲಸ. ದಲಿತರು ಹಿಂದುಳಿದವ್ರಿಗೆ ಇವರು ಮೋಸ ಮಾಡ್ತಕ್ಕಂಥ ಕೆಲಸ. ಇವತ್ತೇನಾದ್ರು ರಾಜೀನಾಮೆ ಕೊಡ್ಲಿಲ್ಲ ಅಂದ್ರೆ ಇವತ್ತು ಉಗ್ರವಾಗಿ ಇನ್ನು ಹೋರಾಟಗಳನ್ನ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತು ಮುಗಿತೀನಿ. ಜೈ ಬೋಲೋ ಭಾರತ್ ಮಾತಾ ಕಿ.